ಸ್ನೇಹಿತರೆ, ಗುಲಾಬಿ ಸೀಬೆಕಾಯಿ ಒಳ್ಳೆಯದಾ ಅಥವಾ ಬಿಳಿ ಸೀಬೆಕಾಯಿ ಆರೋಗ್ಯಕ್ಕೆ ಹೆಚ್ಚು ಲಾಭದಾಯಕವ? ಇವೆರಡರಲ್ಲಿ ಯಾವುದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೀಬೆಕಾಯಿ ಅಂದ್ರೇ ಈ ಪೌಷ್ಟಿಕ ಹಣ್ಣು. ಸೀಬೆಕಾಯಿಯ ಅರ್ಥ ಆರೋಗ್ಯದ ಸಂಕೇತ. ಆದರೆ ಮಾರುಕಟ್ಟೆಯಲ್ಲಿ ಎರಡು ಬಗೆಯ ಸೀಬೆಕಾಯಿಗಳು ಸಿಗ್ತವೆ, ಒಂದು ಗುಲಾಬಿ ಮತ್ತು ಇನ್ನೊಂದು ಬಿಳಿ. ಇದರಲ್ಲಿ ಗೊಂದಲ ಏನಪ್ಪ ಅಂದರೆ ಯಾವುದು ನಮಗೆ ಉತ್ತಮವಾಗಿರ್ತದೆ ನಮ್ಮ ಆರೋಗ್ಯಕ್ಕೆ ಅಂತ ಇಲ್ಲಿ ನಾವು ಗೊಂದಲಕ್ಕೊಳಗಾಗ್ತೀವಿ. ಅದೇ ರೀತಿ ಇಲ್ಲಿ ನಾವು ಗುಲಾಬಿ ಸೀಬೆಕಾಯಿ ವೈಶಿಷ್ಟ್ಯಗಳನ್ನು ನೋಡಬೇಕಾದ್ರೆ ಕೆಂಪು ಗುಲಾಬಿ ಬಣ್ಣದ ತಿರುಳುಗಳು ಒಳಗಿರ್ತವೆ. ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ಕೆಂಪು ಮತ್ತು ಗುಲಾಬಿ ಬಣ್ಣದ ತಿರುಳುಗಳು ನಾವು ಇಲ್ಲಿ ನೋಡ್ತಾ ಇದ್ದೀವಿ.
ಇದು ಇರುವುದರಿಂದ.
ಅದ್ರ ಜೊತೆಗೆ ಸಿಹಿಯಾಗಿರ್ತದೆ. ಸಿಹಿಯಾಗಿರೋದ್ರ ಜೊತೆಗೆ ಅತಿ ಹೆಚ್ಚು ಆಂಟಿ ಆಕ್ಸಿಡೆಂಟ್ಗಳು ಅಧಿಕವಾಗಿರ್ತವೆ. ಹೃದಯದ ಆರೋಗ್ಯಕ್ಕೆ ಸುಧಾರಣೆಯನ್ನು ಮಾಡುತ್ತೆ ಉತ್ತಮವಾಗಿರೋದು. ಅದೇನಪ್ಪ ಅಂದರೆ ಅಂತೋಸಯಾನಿನ್ ಇರುವುದರಿಂದ ಆರೋಗ್ಯ ಉತ್ತಮವಾಗಿರ್ತದೆ. ಅದ್ರ ಜೊತೆಗೆ ಅಧಿಕ ವಿಟಮಿನ್ ಸಿ ಮತ್ತು ಫೈಬರ್ ಇರೋದರಿಂದ ಜೀರ್ಣಕ್ರಿಯೆ ಉತ್ತಮವಾಗಿರ್ತದೆ. ರೋಗ ನಿರೋಧಕ ಶಕ್ತಿ ಕೂಡ ಈ ಒಂದು ಗುಲಾಬಿ ಸೀಬೆಕಾಯಲ್ಲಿ ಅಧಿಕವಾಗಿರ್ತದೆ. ಮತ್ತು ಅದೇ ರೀತಿ ಈ ಬಿಳಿ ಸೀಬೆಕಾಯಿಯ ವೈಶಿಷ್ಟ್ಯಗಳನ್ನು ನೋಡಬೇಕಾದ್ರೆ ಬಿಳಿ ಅಥವಾ ತಿಳಿ ಹಸಿರು ತಿರುಳುಗಳು, ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಬಿಳಿ ಸೀಬೆಕಾಯಿ ಹೆಸರು ಹೇಳುವಂತೆ ಬಿಳಿ ತಿರುಳುಗಳು ಇದರಲ್ಲಿ ಇರ್ತವೆ. ಸ್ವಲ್ಪ ಒಗರಾಗಿರ್ತದೆ, ಇದರ ರುಚಿ ಸ್ವಲ್ಪ ಒಗರಾಗಿರ್ತದೆ. ಸಕ್ಕರೆ ಪ್ರಮಾಣನೂ ಕೂಡ ಬಹಳ ಕಡಿಮೆಯಾಗಿರ್ತದೆ. ಯಾವುದರಲ್ಲಿ? ಈ ಬಿಳಿ ಸೀಬೆಕಾಯಿಯಲ್ಲಿ. ಇಷ್ಟೆಲ್ಲ ವೈಶಿಷ್ಟ್ಯಗಳು ಹೊಂದಿರೋದ್ರಿಂದ ಬಿಳಿ ಸೀಬೆಕಾಯಿಯು ಆರೋಗ್ಯಕ್ಕೆ ಯಾವ ರೀತಿ ಲಾಭದಾಯಕ ಅಂತ ನೋಡಿದ್ರೆ ಡಯಾಬಿಟಿಸ್ ನಿಯಂತ್ರಣಕ್ಕೆ ಸೂಕ್ತವಾಗಿರ್ತದಂತೆ. ಮತ್ತು ಅದೇ ರೀತಿ ಕೊಲೆಸ್ಟ್ರಾಲ್ ಮಟ್ಟ ಕಡಿಮೆ ಮಾಡುತ್ತೆ. ಯಾವುದು? ಈ ಬಿಳಿ ಸೀಬೆಕಾಯಿ. ಅದ್ರ ಜೊತೆಗೆ ಈ ಬಿಳಿ ಸೀಬೆಕಾಯಿಯಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್ ಕಡಿಮೆ ಇರೋದ್ರಿಂದ ರಕ್ತದ ಸಕ್ಕರೆ ನಿಯಂತ್ರಣ ಆಗ್ತದಂತೆ. ಅದೇ ರೀತಿ ಕೊಲೆಸ್ಟ್ರಾಲ್ ಮಟ್ಟನೂ ಇದು ಕಡಿಮೆ ಮಾಡುತ್ತೆ, ಹೃದಯಕ್ಕೆ ರಕ್ಷಣೆ ಕೊಡ್ತದೆ. ಜೀರ್ಣಕ್ರಿಯೆ ಸುಧಾರಣೆ ಮಾಡೋದ್ರಲ್ಲಿ ಕೂಡ ಇದು ಸಹಾಯ ಮಾಡುತ್ತೆ. ಯಾವುದು? ಬಿಳಿ ಸೀಬೆಕಾಯಿ. ಇಲ್ಲಿ ಪೌಷ್ಟಿಕಾಂಶಗಳ ಪ್ರಕಾರ ನಾವು ಬಿಳಿ ಸೀಬೆಕಾಯಿ ಮತ್ತು ಗುಲಾಬಿ ಸೀಬೆಕಾಯಿಯನ್ನು ಹೋಲಿಕೆ ಮಾಡಿದ್ರೆ, ಮೊದಲನೇದಾಗಿ ಗುಲಾಬಿ ಸೀಬೆಕಾಯಿಯನ್ನು ನೋಡಿದ್ರೆ ಸಿಹಿ ರುಚಿಯಾಗಿರ್ತದೆ, ಹೆಚ್ಚು ಸಕ್ಕರೆ ಪ್ರಮಾಣ, ತೂಕ ನಿಯಂತ್ರಣಕ್ಕೆ ಸೂಕ್ತವಾಗಿರುತ್ತದೆ. ಯಾವುದು? ಈ ಗುಲಾಬಿ ಸೀಬೆಕಾಯಿ. ಮತ್ತು ಅದೇ ರೀತಿ ಬಿಳಿ ಸೀಬೆಕಾಯಿ ನೋಡಬೇಕಾದ್ರೆ ಸ್ವಲ್ಪ ಇದರ ರುಚಿ ಒಗರಟಾಗಿರ್ತದೆ, ಕಡಿಮೆ ಸಕ್ಕರೆ ಪ್ರಮಾಣ, ಡಯಾಬಿಟಿಸ್ ಮತ್ತು ಕೊಲೆಸ್ಟ್ರಾಲ್ ಕಂಟ್ರೋಲ್ ಮಾಡೋದ್ರಲ್ಲಿ ಹೆಚ್ಚು ಸಹಾಯ ಮಾಡ್ತದೆ. ಯಾವುದು? ಈ ಬಿಳಿ ಸೀಬೆಕಾಯಿ. ಇವೆರಡನ್ನು ನಾವು ಕಂಪೇರ್ ಮಾಡಿದ್ರೆ ಮತ್ತೆ ನಮಗೆ ಕಾಡುವಂಥ ಪ್ರಶ್ನೆ ಯಾವುದಪ್ಪ ಅಂದರೆ ಇದರಲ್ಲಿ ಯಾವುದು ಯಾವಾಗ ತಿನ್ನಬೇಕು ಅನ್ನೋದು. ನೋಡಿ, ಗುಲಾಬಿ ಸೀಬೆಕಾಯಿ ತೂಕ ಇಳಿಕೆ, ಸಾಮಾನ್ಯ ಆರೋಗ್ಯಕ್ಕೆ, ಮತ್ತು ಅದೇ ರೀತಿ ಬಿಳಿ ಸೀಬೆಕಾಯಿ ಡಯಾಬಿಟಿಸ್ ಮತ್ತು ಹೃದಯದ ಆರೈಕೆಗೆ ಇಲ್ಲಿ ಹೆಚ್ಚು ಸೂಕ್ತವಾಗಿರ್ತದಂತ ವೈದ್ಯರು ಸಲಹೆ ಮಾಡ್ತಾರೆ.
ಈ ಸೀಬೆಕಾಯಿಗಳಿಗೆ ಸಂಬಂಧಿಸಿದಂತೆ ತಜ್ಞರು ಸಲಹೆ ಮಾಡೋದೇನಪ್ಪ ಅಂದರೆ, ನಿಮ್ಮ ಆರೋಗ್ಯ ಸ್ಥಿತಿಗೆ ತಕ್ಕಂತೆ ವೈದ್ಯರು ಅಥವಾ ಪೌಷ್ಟಿಕ ತಜ್ಞರು ಇದಕ್ಕೆ ಸಲಹೆ ಮಾಡ್ತಾರೆ. ಯಾವುದಕ್ಕೆ? ಈ ಎರಡರಲ್ಲಿ ಒಂದನ್ನು ತಿನ್ನೋಕ್ಕೆ ನಿಮ್ಮ ಏನು ಸ್ಥಿತಿಗತಿ ಇರ್ತಲ್ಲ, ಆರೋಗ್ಯ ಸ್ಥಿತಿಗತಿ, ಅದರ ಮೇಲೆ ನಿರ್ಧಾರ ಮಾಡ್ತಾರೆ ಯಾವುದು ನಿಮಗೆ ಸೂಕ್ತ ಅಂತ. ಒಟ್ಟಾರೆಯಾಗಿ ನಾವು ನೋಡೋದಾದರೆ ಈ ಬಿಳಿ ಮತ್ತು ಗುಲಾಬಿ ಸೀಬೆಕಾಯಿ ಎರಡೂ ಆರೋಗ್ಯಕ್ಕೆ ಉತ್ತಮ. ಆದರೆ ಆಯ್ಕೆ ನಿಮ್ಮ ಅಗತ್ಯಕ್ಕೆ ತಕ್ಕಂತೆ ಇರಲಿ. ಯಾವುದನ್ನು ತಿನ್ನಬೇಕು ಅಂತ ನಿಮ್ಮ ಅಗತ್ಯಕ್ಕೆ ತಕ್ಕಂಥದ್ದಿರಬೇಕು. ಅದ್ರ ಜೊತೆಗೆ ನಿಮಗೆ ಯಾವ ಸೀಬೆಕಾಯಿ ಇಷ್ಟ ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮತ್ತು ಇಂತಹ ಅದ್ಭುತ ವಿಡಿಯೋಗಳಿಗಾಗಿ ನಮ್ಮ Mahiti in Kannada YouTube ಚಾನಲ್ನ Subscribe ಮಾಡಿ. ಮತ್ತೆ ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಧನ್ಯವಾದಗಳು.